Nayana Bhargava news ಮುಖ್ಯಾಂಶಗಳು. ಕೆಲವು ಧರ್ಮಗಳ ತುಷ್ಟಿಕರಣ ಒಳ್ಳೆಯದಲ್ಲ, ರಂಭಾಪುರಿ ಜಗದ್ಗುರುಗಳು. ಚೆನ್ನವೀರ ಶಿವಾಚಾರ್ಯರು ಶ್ರೀಮಠದ ಮಾದರಿಯ ಪರಂಪರೆಯನ್ನ ಎತ್ತಿ ಹಿಡಿಯಲಿ. ವಾರ್ತೆಗಳ ವಿವರ. ಸಹಿಷ್ಣುತೆ ಕಾಪಾಡಿಕೊಂಡು ಬರುವ ಮೂಲ ಆಶಯದೊಂದಿಗೆ ಎಲ್ಲ ಧರ್ಮಗಳು ಸಾಮಾಜಿಕ ಮೌಲ್ಯವನ್ನ ಎತ್ತಿ ಹಿಡಿದಿವೆ. ತನ್ನ ಧರ್ಮದ ಜೊತೆಗೆ ಇನ್ನುಳಿದ ಬಾಂಧವರನ್ನ ತೆಕ್ಕೆಗೆ ತೆಗೆದುಕೊಂಡು ಸಾಮರಸ್ಯ ಭಾವ ತಂದುಕೊಡುತ್ತಿವೆ. ಹೀಗಿರುವಾಗ ಕೆಲವೇ ಧರ್ಮಗಳ ತುಷ್ಟೀಕರಣ ಒಳ್ಳೆಯದಲ್ಲ. ಸಮಾಜದಲ್ಲಿ ಆತಂಕವನ್ನ ಸೃಷ್ಟಿಯಾಗುತ್ತಿದ್ದು ಧರ್ಮವು ಆತಂಕದಲ್ಲಿದೆ ಎಂದು ರಂಭಾಪುರಿ ಮಠದ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರದ ಭಗವತ್ಪಾದರು ಕಳವಳವನ್ನು ವ್ಯಕ್ತಪಡಿಸಿದರು. ಕುಂಟೋಜಿಯಲ್ಲಿ ಗುರುವಾರ ನಡೆದ ಶ್ರೀ ಗುರು ಪಟ್ಟಾಧಿಕಾರ ಮಹೋತ್ಸವ ಧರ್ಮ ಸಂದೇಶ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಆಶೀರ್ವಚನವನ್ನ ನೀಡಿದರು. ವೀರಶೈವ ಧರ್ಮ ಅತ್ಯಂತ ಪ್ರಾಚೀನವಾದದ್ದು. ಧರ್ಮದ ಪೀಠ ಮಠಗಳು ಆಧ್ಯಾತ್ಮ ಲೋಕಕ್ಕೆ ಮಾತ್ರವಲ್ಲದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಕ್ಕೂ ಹೆಚ್ಚು ಮಹತ್ವವನ್ನು ಕೊಟ್ಟು ಬಹುದೊಡ್ಡ ಸಾಧನೆಯನ್ನ ಮಾಡಿವೆ. ಇವತ್ತಿನ ಸಂಕೀರ್ಣಮಯ ಸಂದಿಗ್ಧ ಸಂದರ್ಭದಲ್ಲೂ ಉದಾರ ಗಂಭೀರ ವಿಚಾರಣೆಗಳಿಂದ ಎಲ್ಲರನ್ನ ಸನ್ಮಾರ್ಗದ ಕಡೆಗೆ ತರುವ ಪ್ರಯತ್ನ ಮಾಡುತ್ತಿವೆ. ಪಂಚಪೀಠಗಳು ಗುರುಪೀಠಗಳಾಗಿ ಶಾಖಾ ಮಠಗಳನ್ನು ಹುಟ್ಟುಹಾಕಿ ಸಂಸ್ಕಾರ ಸಂಸ್ಕೃತಿ ಕಲಿಸಲು ಆಧ್ಯಾತ್ಮ ಕೇಂದ್ರಗಳಾಗಿ ಪ್ರಾಮಾಣಿಕ ಕೆಲಸವನ್ನ ನಿರ್ವಹಿಸುತ್ತಿವೆ ಎಂದರು.
ನಾವು ಸಮರ್ಪಿಸಿಕೊಂಡು ಕೆಲಸ ಮಾಡಿದರೆ ಜೀವನದಲ್ಲಿ ಏನೆಲ್ಲ ಬೆಳಗನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಪವಿತ್ರ ಸಮಾರಂಭಗಳಲ್ಲಿ ಪಾಲ್ಗೊಂಡಂತ ಜನ ಬಹಳ ಸ್ವಲ್ಪ ಆದರೂ ಜೀವನದಲ್ಲಿ ಪರಿವರ್ತನೆಗೊಳ್ಳಬೇಕು. ಪರಿವರ್ತನೆಗೊಳ್ಳದೇ ಇದ್ರೆ ನಾವೇನು ಮಾಡಿದ್ರೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಒಂದು ಹೂದೋಟ ಇದೆ ಅಂತ ತಿಳ್ಕೊಳ್ಳಿ. ಆ ಹೂದೋಟದೊಳಗೆ ಒಳ್ಳೆಯವರು ಹೋಗ್ತಾರೋ ಕೆಟ್ಟವರು ಕೂಡ ಹೋಗ್ತಾರೆ. ಆದರೆ ಹೂದೋಟದಲ್ಲಿರುವಂತಹ ಹೂಗಳು ಒಳ್ಳೆಯವರಿಗಷ್ಟೇ ಸುಗಂಧ. ಅತ್ಯಂತ ಪ್ರಾಚೀನವಾದಂಥ ಧರ್ಮ ಇದು. ಈ ಧರ್ಮದ ಇತಿಹಾಸ ಬೆಳೆದುಕೊಂಡು ಬಂದಂತಹ ಪರಂಪರೆ ಬಹಳಷ್ಟು ದೊಡ್ಡದಿದೆ. ವೀರಶೈವ ಧರ್ಮದ ಪೀಠಗಳಾಗಲಿ ಮಠಗಳಾಗಲಿ ಆಧ್ಯಾತ್ಮ ಲೋಕಕ್ಕಷ್ಟೇ ಅಲ್ಲದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ರಂಗಕ್ಕೆ ಬಹಳ ಅಮೂಲ್ಯವಾದಂತಹ ಕೊಡುಗೆಯನ್ನ ಕೊಟ್ಟಿರುವುದನ್ನು ತಾವೆಲ್ಲ ಗಮನಿಸ್ತಾ, ಶಿಕ್ಷಣದಿಂದ ವಂಚಿತರಾದಂಥ ಸಂದರ್ಭದಲ್ಲಿ ವೀರಶೈವ ಸಮಾಜದ ಪೀಠ ಮಠಗಳು ಮುಂಚೂಣಿಯಲ್ಲಿ ನಿಂತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯನ್ನ ಮಾಡಿದ್ದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಸಕಲ ಜೀವಾತ್ಮರಿಗೆ ಸದಾಕಾಲ ಒಳಿತನ್ನೇ ಬಯಸ್ತಾ ಬಂದಂತ ಈ ಧರ್ಮ.
ಪಟ್ಟಾಧಿಕಾರ ಮಹೋತ್ಸವ ಸಂಭ್ರಮ ಸಡಗರದಿಂದ ಜರುಗಿ ಕನಸು ನನಸಾಗಿದೆ. ಶ್ರೀ ರಂಭಾಪುರಿ ಪೀಠದ ಶಾಖಾ ಮಠವಾಗಿರುವ ಕುಂಟೋಜಿ ಹಿರೇಮಠದ ಅಧಿಕಾರ ಸೂತ್ರವನ್ನು ವಹಿಸಿಕೊಂಡಿರುವ ಚನ್ನವೀರ ಶಿವಾಚಾರ್ಯರು ಈ ಭಾಗದ ಸರ್ವ ಜನ ಸಮುದಾಯಕ್ಕೆ ಆದರ್ಶ ಮಾರ್ಗದರ್ಶನ ಮತ್ತು ವೀರಶೈವ ಧರ್ಮ ಸಂಸ್ಕೃತಿ ಗುರು ಪರಂಪರೆಯ ಆದರ್ಶ ಮೌಲ್ಯಗಳನ್ನು ಬೆಳೆಸುವ ವಿಶ್ವಾಸ ನಮಗಿದೆ. ಅವರಿಗೆ ರಂಭಾಪುರಿ ಪೀಠದಿಂದ ದಂಡ ಕಮಂಡಲ ನೀಡಿ ಪಂಚಮುದ್ರಾ ಪೂರ್ವಕವಾಗಿ ಶುಭವನ್ನ ಹಾರೈಸಿದ್ದೇವೆ. ಆದಷ್ಟು ಬೇಗ ತಾಲೂಕು ಕೇಂದ್ರ ಸ್ಥಾನವಾಗಿರುವ ಮುದ್ದೇಬಿಹಾಳ್ ಪಟ್ಟಣದಲ್ಲಿ ರಂಭಾಪುರಿ ಪೀಠದ ದಸರಾ ದರ್ಬಾರ್ ಏರ್ಪಡಿಸಬೇಕು ಎಂದರು.
ಅದು ಹಿಂದೂ ಇತ್ತು, ಹಿಂದೂ ಕೂಡ ಇದೆ, ಮುಂದೂ ಕೂಡ ಕಾಲಾಂತರದಲ್ಲಿ ಆ ಗುರು ಶಿಷ್ಯರ ಭಾವನೆ ಅನೋನ್ಯವಾಗಿ ಬೆಳೆದುಕೊಂಡು ಬರ್ತಾ ಇದೆ ಅನ್ನೋದಕ್ಕೆ ಕುಂಟೋಜಿಯಲ್ಲಿ ನಡೆದಂಥ ಈ ಧರ್ಮ ಸಮಾರಂಭವೇ ಸಾಕ್ಷಿ ಅಂತೇಳಿ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇತಿಹಾಸ ಹೇಳ್ತಾ ಇದೆ, ನಿನ್ನೆ ಸುಖ ಇತ್ತು ಅಂತ. ವಿಜ್ಞಾನ ಹೇಳ್ತಾ ಇದೆ, ನಾಳೆ ಸುಖ ಇದೆ ಅಂತ. ಆದರೆ ಧರ್ಮ ಹೇಳ್ತಾ ಇದೆ, ಮನುಷ್ಯ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಕೆಲಸ ಮಾಡಿದರೆ ಜೀವನದಲ್ಲಿ ನಿತ್ಯ ಸುಖ ಇದೆ ಅನ್ನುವುದನ್ನ ಸ್ಪಷ್ಟವಾಗಿ ಹೇಳ್ತಾ ಇದೆ. ಲೋಕದಲ್ಲಿ ಏನು ನಡೀತಾ ಇದೆ ಅದು ಖಂಡಿತವಾಗಿ ಒಳ್ಳೆಯದಾದಂಥ ಬೆಳವಣಿಗೆ ಅಲ್ಲ ಅನ್ನೋದನ್ನ ಸ್ಪಷ್ಟ ಮಾತುಗಳಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕುಂಟೋಜಿ ಹಿರೇಮಠದ ನೂತನ ಪಟ್ಟಾಧ್ಯಕ್ಷರಾದಂಥ ಚೆನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಇವತ್ತವರ ಅಧಿಕಾರವನ್ನೇ ಪಟ್ಟಾಧಿಕಾರದ ಗೌಪ್ಯತೆಯನ್ನ ಪಡೆದಿರಬಹುದು. ಆದರೆ ಹಲವಾರು ವರ್ಷಗಳಿಂದ ಆಧ್ಯಾತ್ಮದ ಗರಡಿಯಲ್ಲಿ ಪಳಗಿದಂಥವರಾಗಿದ್ದಾರೆ. ಎಲ್ಲ ವರ್ಗದ ಎಲ್ಲ ಸಮುದಾಯದ ಜನರ ಪ್ರೀತಿ ವಿಶ್ವಾಸಗಳನ್ನ ಗಳಿಸಿಕೊಂಡು ಸಮಾಜದಲ್ಲಿ ಧರ್ಮ ಕಾರ್ಯಗಳ ಜೊತೆಗೆ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕೂಡ ನಿರ್ವಹಿಸಿಕೊಂಡು ಬರ್ತಾ ಇರುವಂತಹದ್ದು ಜಗತ್ತೊಳಗೆ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ನಿಮ್ಮೆಲ್ಲರ ನಂಬಿಕೆ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ಚೆನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಎಲ್ಲರನ್ನೂ ಕೂಡ ಪ್ರೀತಿ ಪ್ರೇಮ ವಿಶ್ವಾಸದಿಂದ ಕರೆದೊಯ್ತಾರೆ ಅನ್ನುವಂಥ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿ.
ಸಚಿವ ಶಿವಾನಂದ ಪಾಟೀಲ್ ಮಾತನಾಡಿ, ಪಟ್ಟಾಧಿಕಾರ ನಂತರ ಚೆನ್ನವೀರ ಶಿವಾಚಾರ್ಯರ ಜವಾಬ್ದಾರಿ ಹೆಚ್ಚಾಗಿದೆ. ವೀರಶೈವ ಧರ್ಮ ಕರ್ನಾಟಕಕ್ಕೆ ಮಾತ್ರವಲ್ಲದೆ ಜಗತ್ತಿಗೆ ಮಾರ್ಗದರ್ಶನ ಆಗುವಂಥದ್ದು. ಅನ್ಯ ಪರಂಪರೆಯ ಬಸವಣ್ಣ ವೀರಶೈವ ಪರಂಪರೆ ಒಪ್ಪಿಕೊಂಡು ವಿಶ್ವ ಮಾನ್ಯರಾದರು. ಕುಂಟೋಜಿ ಮಾದರಿಯ ಮಠವಾಗಲಿ, ಚೆನ್ನವೀರ ಶಿವಾಚಾರ್ಯರು ಶ್ರೀಮಠದ ಮಾದರಿಯ ಪರಂಪರೆಯನ್ನ ಎತ್ತಿ ಹಿಡಿಯಲಿ. ಜಗದ್ಗುರುಗಳ ಅಪ್ಪಣೆಯಂತೆ ಮುದ್ದೇಬಿಹಾಳದಲ್ಲಿ ದಸರಾ ದರ್ಬಾರ್ ನಡೆಯಲು ಹೆಗಲಿಗೆ ಹೆಗಲು ಕೊಟ್ಟು ನೆರವೇರಿಸಿಕೊಡುವುದಾಗಿ ಅವರು ಈ ವೇಳೆ ಹೇಳಿದರು.
ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಜನರಿಗೆ ಮಾರ್ಗದರ್ಶನ ಆಗ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಧರ್ಮ ಅಂತೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ. ಇಂಥ ವೀರಶೈವ ಧರ್ಮವನ್ನ ಅಣ್ಣ ಬಸವಣ್ಣನವರು ಬೇರೆ ಪರಂಪರೆಯಲ್ಲಿ ಜನ್ಮ ತಾಳಿದ್ರು ಕೂಡ ಈ ವೀರಶೈವ ಪರಂಪರೆಯನ್ನು ಒಪ್ಕೊಂಡು ಇವತ್ತು ಜಗದ ಜ್ಯೋತಿ ಬಸವಣ್ಣನವರಾದ್ರು. ಅಂದ್ರೆ ಈ ಧರ್ಮದಲ್ಲಿ ಅಂತ ಶಕ್ತಿಯನ್ನ ಈ ಧರ್ಮ ಸಂಸ್ಥಾಪಕರು ಮೊದಲಿಂದ ಸೃಷ್ಟಿ ಮಾಡಿದ್ರು ಅಂದ್ರೆ ಅದು ತಪ್ಪಾಗ್ ತಪ್ಪಾಗ್ಲಿಕ್ಕಿಲ್ಲ ಅಂತ ನಿಮಗೆ ಗೊತ್ತಿದೆ. ಪರಮ ಧರ್ಮ ಸಹಿಷ್ಣುತೆ ಅಷ್ಟೇ ಅಲ್ಲ, ಪರಮ ಧರ್ಮ ಆಚರಣೆಗೂ ಕೂಡ ನಾವು ಅನುಕರಣೀಯ ಮಾರ್ಗಗಳನ್ನ ಒಂದು ಮಾರ್ಗದರ್ಶನದಲ್ಲಿ ಇಡೀ ಬಿಜಾಪುರ ಜಿಲ್ಲೆಗೆ ಒಂದು ಮಾದರಿಯ ಮಠ ಅಥವಾ ಮಾದರಿಯ ಪರಂಪರೆಯನ್ನ ಸೃಷ್ಟಿ ಮಾಡ್ತದಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರ ಅನುಕರಣೆಯ ಆಚಾರ ವಿಚಾರಗಳು ಈ ಊರಿನ ಕೀರ್ತಿ ಪತಾಕೆಯನ್ನ ಈಗಾಗಲೇ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಬೆಳೆಸಿರ್ತಕ್ಕಂಥದ್ದು ನಮ್ಮೆಲ್ಲರ ಸುದೈವ. ಇವತ್ತು ಅವರು ಶಟಸ್ಥಳ ಬ್ರಹ್ಮಿಗಳಾಗಿ ನಮಗೆ ಇನ್ನೂ ಹೆಚ್ಚಿನ ಮಾರ್ಗದರ್ಶನ ಮಾಡಲಿ. ಈ ಬರ್ತಕ್ಕಂಥ ದಿನಮಾನಗಳಲ್ಲಿ ಜಗದ್ಗುರುಗಳ ಒಂದು ಆಸೆ ಇದೆ, ಕೇವಲ ಕುಂಟೋಜಿಯಲ್ಲೆಲ್ಲ ಮುದ್ದೇಬಿಹಾಳದ ತಾಲೂಕಾ ಕೇಂದ್ರದಲ್ಲಿ ಕೇಂದ್ರದಲ್ಲಿ ಒಂದು ದಸರಾ ದರ್ಬಾರ ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ನಾವು ನೀವು ಜೊತೆಗೆ ನಿಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಾನು ನೆರವೇರಿಸ್ಕೊಡ್ತೀನಿ ಅಂತಕ್ಕಂಥ ಭರವಸೆಯನ್ನ ಪರಮ ಪೂಜ್ಯ ಜಗದ್ಗುರುಗಳಿಗೆ ಕೊಡೋದ್ರ ಜೊತೆಗೆ.
ಶ್ರೀ ಚನ್ನವೀರ ಶಿವಾಚಾರ್ಯರು ಜಗದ್ಗುರುಗಳ ಆದಿಯಾಗಿ ತಮ್ಮ ಪಟ್ಟಾಧಿಕಾರಕ್ಕೆ ಶ್ರಮಿಸಿದ ಸರ್ವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿ ಮಾತನಾಡುತ್ತಾ, ಭಕ್ತರು ತೋರಿಸಿದ ಪ್ರೀತಿ ತ್ಯಾಗ ಅಸ್ಮರಣೀಯ. ಎಷ್ಟು ಜನ್ಮವನ್ನ ಎತ್ತಿದರೂ ಋಣವನ್ನ ತೀರಿಸಲಾಗದಂಥದ್ದು. ಮುಂದಿನ ಜನ್ಮವಿದ್ದರೆ ಕುಂಟೋಜಿಯಲ್ಲೇ ಜನಿಸುವೆ. ಮಠದ ಜೀರ್ಣೋದ್ಧಾರವೇ ಸಮಾಜದ ಅಭ್ಯುದಯ. ಮಠ ಮಂದಿರಗಳು ಉದ್ಧಾರವಾದರೆ ಅಖಂಡ ಹಿಂದೂ ರಾಷ್ಟ್ರ ಉದ್ಧಾರವಾಗುತ್ತದೆ. ನಮ್ಮ ಮಠ ಸನಾತನ ಪರಂಪರೆಯನ್ನ ಎತ್ತಿ ಹಿಡಿದಿದೆ. ನಾವು ಶಿವಾಚಾರ್ಯರಾದರೂ ಸಮಾಜ ಸೇವೆಯ ಹೆಸರು ಉಸಿರು ಬದಲಾಗುವುದಿಲ್ಲ. ರಂಭಾಪುರಿ ಜಗದ್ಗುರು ಪೀಠದ ಬೆಳಕು ಏಷ್ಯಾ ಖಂಡದಲ್ಲಿದ್ದು, ಆ ಬೆಳಕಿನ ಅಣುರೇಣು ತೃಣಕಾಷ್ಟದಷ್ಟು ಭಾಗ ದೊರೆತಿದ್ದು ಸುದೈವ ಎಂದರು.
ಸಂಸ್ಕೃತಿ ಮತ್ತು ಸಂಸ್ಕಾರಗಳು ಬದುಕಿಗೆ ಹೊಸ ದಾರಿದೀಪವಾಗಿ ತೋರಿಸ್ತದೆ. ಆ ಸಂಸ್ಕೃತಿ ಮತ್ತು ಸಂಸ್ಕಾರಗಳು ನಮ್ಮ ಮಠದ ಪರಂಪರೆ, ಅದು ಸದಾ ನಿರಂತರವಾಗಿ ನಮ್ಮ ಮಠ ಮುನ್ನಡೀತಾ ಬಂದಿದೆ. ದೇವರು ಹೋಗಿ ಶಿವಾಚಾರ್ಯ ಆದ್ರು ಅಂತ ಹೇಳ್ತಿರ್ತಾರೆ ಬಹಳ ಜನ. ನಾನು ದೇವರು ಹೋಗಿ ಶಿವಾಚಾರ್ಯ ಆಗಿರಬಹುದು, ಆದ್ರೆ ಸಂಸ್ಕಾರವಂತ ವ್ಯಕ್ತಿ ಆಗಿರಬಹುದು. ಆಚಾರ ವಿಚಾರವನ್ನ ಇಂದಿನ ದಿನಮಾನದಲ್ಲಿ ಮುಂದಿನ ದಿನಮಾನಕ್ಕೆ ನಾನು ಬದಲಾವಣೆಯನ್ನ ಮಾಡ್ತಾನೆ ಹೋಗ್ತೇನೆ ವಿನಃ ಹೆಸರು ಬದಲಾದದ್ದು ಮಾತ್ರಕ್ಕ ನನ್ನ ಉಸಿರಾಗ್ಲಿ ನನ್ನ ಮನಸ್ಸಾಗ್ಲಿ ಮೊದಲು ಏನೈತಿ ಹಂಗೈತೆ ಅನ್ನೋದು ನಿಮಗೆಲ್ಲ ಸ್ಪಷ್ಟಪಡಿಸ್ತೇನೆ. ನೀವು ನೀವು ತೋರಿಸಿರುವ ಪ್ರೀತಿ, ನೀವು ತೋರಿಸಿರುವ ಭಕ್ತಿ, ನೀವು ತೋರಿಸಿರುವ ತ್ಯಾಗ ಬಹುಶಃ ಇವತ್ತು ಸ್ಮರಣೀಯವಾಗಿದೆ ಅಂತಕ್ಕಂಥದ್ದು ನಾನು ನೆನೆಸ್ಕೊಳ್ತೇನೆ. ಈ ಸಮಾರಂಭಕ್ಕ ಬಹಳಷ್ಟು ವರ್ಗರಹಿತ ವರ್ಣರಹಿತ ಸಮಾಜದಿಂದ, ಎಲ್ಲ ಸರ್ವ ಸಮಾಜದಿಂದ ದೇಣಿಗೆಯನ್ನ ಸಂಗ್ರಹ ಮಾಡಿ ಎಂದು ತೀರಿಸ್ಲಿಕ್ಕೆ ಆಗಂಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ತಾವೇನು ಈ ಮೂರು ದಿನಗಳ ಕಾಲ ಹಗಲ ರಾತ್ರಿ ಅನ್ನದೇ ಈ ಕಾರ್ಯಕ್ರಮದ ಯಶಸ್ವಿಗೆ ಏನು ನೀವು ದುಡಿದಿದ್ದೀರಿ, ಈ ಅದಕ್ಕೆ ಜಗದ್ಗುರು ಪಂಚಾಚಾರ್ಯರು ಹಾಗೂ ನಮ್ಮೂರಿನ ಬಸವಣ್ಣ ಸದಾಕಾಲ ನಿಮಗೆ ಕೃಪಾ ಕಟಾಕ್ಷ ನೀಡ್ಲಿ, ಉತ್ತರೋತ್ತರ ಅಭಿವೃದ್ಧಿಯನ್ನ ಮಾಡ್ಲಿ ಅಂತಕ್ಕಂಥ ಮಾತನ್ನ, ಮತ್ತೆ ಇದೇ ಕುಂಟೋಜಿಯಲ್ಲಿಯೇ ನನ್ನನ್ನು ಹುಟ್ಟಿಸುವಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ ಒಳ್ಳೇದ್ ಮಾಡ್ಲಿ. ಜಗದ್ಗುರು ಪಂಚಾಚಾರ್ಯರ ಕೃಪಾ ಕಟಾಕ್ಷ ನನ್ನ ಮೇಲೆ ನಮ್ಮ ಊರಿನ ಮೇಲೆ ಇರ್ಲಿ ಅಂತಕ್ಕಂಥ.
ನನ್ನ ಮೇಲೆ ಎಷ್ಟು ಪ್ರೇಮ ಅಂದ್ರೆ, ಅವ್ರು ಮೊದಲಿಂದಲೂ ಕೂಡ ಸದಾ ನಾ ಎಲ್ಲೇ ಕಂಡ್ರು, ಒಂದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಸದಾ ಎಲ್ಲೇ ಕಂಡ್ರು ನನ್ನ ಮೇಲೆ ಅಗಾಧವಾದ ಪ್ರೀತಿ ಜಗದ್ಗುರು ಮಹಾಸನ್ನಿಧಿಯವರಿಗೆ. ಅವ್ರು ಯಾವಾಗ್ಲೂ ನನಗ ಬೆಂಬಲಿಸ್ತಾ, ಸದಾ ನನಗ ಪ್ರೋತ್ಸಾಹ ಮಾಡ್ತಾ, ಸದಾ ಭರವಸೆಯನ್ನ ಕೊಡ್ತಾ, ಸ- ಸದಾ ಪ್ರೋತ್ಸಾಹವನ್ನ ಕೊಡ್ತಾ ನನಗೆ ಬೆನ್ನು ತಟ್ಟಿ ಆಶೀರ್ವದಿಸಿದವರು ಜಗದ್ಗುರು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ಅಂತ ನಾನು ಯಾವಾಗಲೂ ಹೇಳ್ಕೊಳ್ತಾ ಇರ್ತೇನೆ. ಜಗದ್ಗುರು ಮಹಾಸನ್ನಿಧಿಯವರಿಗೆ ದೂರ ದೃಷ್ಟಿಕೋನ ಇದೆ, ಅವರಿಗೆ ಎಲ್ಲವನ್ನೂ ಅರ್ಥೈಸಿಕೊಳ್ಳುವ ಜಾಣತನ ಇದೆ, ಅವರು ಎಲ್ಲರಿಗೂ.
ನಿಡಗುಂದಿ ರುದ್ರಮುನಿ ಶಿವಾಚಾರ್ಯರು, ಎಮ್ಮಿಗನೂರಿನ ವಾಮದೇವ ಮಹಾಂತ ಶಿವಾಚಾರ್ಯರು, ಮಳಲಿಯ ಡಾಕ್ಟರ್ ನಾಗಭೂಷಣ ಶಿವಾಚಾರ್ಯರು ಆಶೀರ್ವಚನವನ್ನ ನೀಡಿದರು. ಉದ್ಯಮಿ ರಮೇಶ ಶಿರೋಡೋಣ ಮಾತನಾಡಿದರು. ಕಮತಗಿಯ ಹುಚ್ಚೇಶ್ವರ ಶ್ರೀಗಳು ಸೇರಿದಂತೆ ವಿವಿಧ ಮಠಾಧೀಶರು, ಗಣ್ಯರು, ಮಹೋತ್ಸವ ಸಮಿತಿಯ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ದಾನಿಗಳನ್ನ ಮಹೋತ್ಸವದ.